ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್,ಮನೆ ಸುಟ್ಟು ಭಸ್ಮ, ಮನೆಯಲ್ಲಿದ್ದ ವಸ್ತುಗಳು ಭಸ್ಮ, ಲಕ್ಷಾಂತರ ರೂ ನಷ್ಟ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 23ರ ದೊಡ್ಡಪೇಟೆಯ ಗಾಣಿಗ ಬೀದಿಯಲ್ಲಿ ಮಧ್ಯಾಹ್ನ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದು ಲಕ್ಷಾಂತರ ರೂ ನಷ್ಟವಾಗಿರುವ ಘಟನೆ ಸಂಭವಿಸಿದೆ. ಭಾನುವಾರ ಮಧ್ಯಾಹ್ನ ಈ ಘಟನೆ ನಡೆದಿದ್ದು, ಸುಮಾರು 5 ಮನೆಗಿಂತ ಹೆಚ್ಚು ಮನೆಗಳಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಎಂದು ಗೊತ್ತಾಗಿದೆ. ಬಾಳೆ ಎಲೆ ಅಂಗಡಿ ವ್ಯಾಪಾರಿ ಕೃಷ್ಣ ಸಿಂಗ್ ರವರು ಕರಾಟೆ ಮಾಸ್ಟರ್ ಲೋಕೇಶ್ ರವರ ಮನೆಯಲ್ಲಿ ಲೀಸ್ಗೆ ಇದ್ದ ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಈ ಘಟನೆ ನಡೆದಿದೆ. ಇನ್ನು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಂತರ ಮನೆ ಬೆಂಕಿಯಿಂದ ಉರಿಯುತ್ತಿದ್ದನ್ನ ನೋಡಿ ಮನೆ ಮಾಲೀಕರು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿಯನ್ನ ಮುಟ್ಟಿಸಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ಮತ್ತು ಸಿಬ್ಬಂದಿ ವೆಂಕಟ ಶಿವಾರೆಡ್ಡಿ, ವಿಷ್ಣು, ವಿವೇಕ್, ನಾಗರಾಜ್ ಮನೆಯಲ್ಲಿ ಉರಿಯುತ್ತಿದ್ದ ಬೆಂಕಿಯನ್ನು ನಿಂದಿಸುವಲ್ಲಿ ಯಶಸ್ವಿಯಾಗಿದ್ದು, ಆಗಬೇಕಾಗಿರುವ ಅನಾಹುತಗಳನ್ನು ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮನೆ ಮಾಲೀಕರಾದ ಕರಾಟೆ ಮಾಸ್ಟರ್ ಲೋಕೇಶ್ ಅವರು ಮಾತನಾಡಿ, ನಮ್ಮ ಮನೆ ಅಲ್ಲದೆ ಬೀದಿಯಲ್ಲಿ ಸುಮಾರು ಮನೆಗಳಿಗೆ ಶಾರ್ಟ್ ಸರ್ಕ್ಯೂಟ್ ಇಂದ ಮನೆಯಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳು ಎಲ್ಲ ಸುಟ್ಟು ಭಸ್ಮವಾಗಿದೆ. ನಮ್ಮ ಮನೆಯಲ್ಲಿರುವ ಕೃಷ್ಣ ಸಿಂಗ್ ರವರ ಮನೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಇಂದ ಲಕ್ಷಾಂತರ ರು ನಷ್ಟವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ನಷ್ಟ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು.
ಸರ್, ನಾವು ಲೀಸ್ ಹಾಕೊಂಡಿದ್ದೀವಿ.
ಲೀಸ್ಗೆ ಹಾಕೊಂಡಿರೋದಾ? ಹಾಂ.
ನಾವು ಬಾಳೆಯಲ್ಲಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋರು.
ಹಾಂ.
ನಮಗೆ ಗೌರ್ಮೆಂಟಿಂದ ಅಷ್ಟು ಭಾರ ಕಟ್ಟಬೇಕು.
ನಷ್ಟ ಪರಿಹಾರ ಕೊಡಬೇಕು. KEB ಅವರ ನಿರ್ಲಕ್ಷ್ಯತನ ಇವಾಗವರೆಗೂ. ಎಷ್ಟೊತ್ತಾಯ್ತು ಫೋನ್ ಮಾಡಿ ನೀವು?
ಸರ್, ಒಂದು ಅರ್ಧ ಗಂಟೆಯಿಂದ ನಾವು ಫೋನ್ ಮಾಡ್ತಾ ಇದ್ವಿ. ಪಕ್ಕದ ಮನೆಯವರು ಒಂದು ಗಂಟೆ ಮುಂದಿಂದ ಫೋನ್ ಮಾಡ್ತಾ ಇದ್ದಾರೆ. ನಾನು ಇವಾಗ ಕೃಷ್ಣಮೂರ್ತಿಗೆ ಫೋನ್ ಮಾಡಿ ಫೈರ್ ಇಂಜಿನ್ಗೆ ಕರೆಸ್ತಾ ಇದ್ವಿ. ಫೈರ್ ಇಂಜಿನ್ ಅವರು ಬಂದು ಸ್ವಲ್ಪ ತಡೆ ಮಾಡಿದ್ದಾರೆ.
ಹಾಂ.
ಎರಡು ಮಿಕ್ಸಿನ ಟನ್ ಅಂತ ಹೋಗಿದೆ, ಪೀಸ್ ಪೀಸ್ ಆಗೋಗಿದೆ. ಇದಮ್ಮ ಪೀಸ್.
ಒಳಗಡೆ ಡಮ್ ಅಂತ ಸೌಂಡ್ ಬಂದ್ಬಿಡ್ತು ಎಲ್ಲ. ಆಮೇಲೆ ಮೈನ್ ಸ್ವಿಚ್ ಎಲ್ಲ ಆಫ್ ಮಾಡಿಬಿಟ್ಟೆ. ఇక్కడ ఇక్కడ అంతా ఫుల్ పొగ, అంత పొగ, ఎంత డమ్ అని ఎంత జోరుగా ಪಟಾಕಿ ಸೌಂಡ್ వచ్చి అంత సౌండ్ వచ్చేసాయి.
ಮನೆಯಲ್ಲಿ ಟಿವಿಗಳು ಹೋಗಿದೆ, ನಮ್ಮ ಮನೆಯಲ್ಲಿ ಫ್ರಿಡ್ಜ್ಗಳು ಹೋಗಿದೆ, ಎಲ್ಲ ಆಗಿದೆ. ಅದಕ್ಕೇನಿದೆಯೋ ಕಾರಣ ನಿಮ್ಮ ಮಾಡಿ ಬರಕ್ಕೆ ಹೇಳಿ.
ಹೆಂಗೆ ಹೈ ವೋಲ್ಟೇಜ್
ಹೆಂಗ್ ಬಂತು? ಏನ್
ಅವ್ರೇನ್ ಕಂಪ್ಲೇಂಟ್ ಬಂದು ಕಟ್ ಮಾಡಿದ್ದಾರೆ. ಫಸ್ಟ್ ಹೈ ವೋಲ್ಟೇಜ್ ಹೆಂಗ್ ಬಂತು ಅದು ಕೇಳ್ರಿ. ಸಪ್ಲೈ ಹೆಂಗೆ ಹೆವಿ ಬಂತು ಇಲ್ಲಿ?
ಇವರು ಡಿಸ್ಕನೆಕ್ಟ್ ಮಾಡಿ ಹೊರಟೋಗಿದ್ದಾರೆ.
ಹೈ ವೋಲ್ಟೇಜ್ ಹೆಂಗ್ ಬಂತು?
ಹೆಂಗಾಯ್ತು?
ಅದೇ ಅವ್ರು ಕೆಲಸ ಕಟ್ ಮಾಡಿದ್ದಾರೆ.
ಶಿವಶಂಕರ್ ಅಲ್ಲ, ಜಗದೀಶ್ ಅಂತ ಇಲ್ಲಿ.
ಪೇಪರ್ ಅವ್ರು ಬಂದಿದ್ದಾರೆ, ಅವ್ರಿಗೆ ಹೇಗಾಗಿದೆ ಶಾರ್ಟ್ ಈಗ ಶಾರ್ಟ್ ಆಗಿರೋದು
ಗೊತ್ತಾಗೋದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ
ಫೈರ್ ಆಗೋದಕ್ಕೆ ಕಾರಣ ಏನು ಮುಖ್ಯ ಅದು ಬೇಕು.
ಇದೆ ಅಲ್ಲ ತಾನೇ ನಮ್ಮ ನಮ್ಮ ಸರ್.
ಎಲ್ಲ ದೀಪಗಳು ಹೊರಟೋಗಿದೆ, ಫ್ರಿಜ್ಗಳು
ತಗೊಳ್ಳಿ.
ಹೈ ವೋಲ್ಟೇಜ್ ಬಂದಾಗ ನಿಮ್ಮಲ್ಲಿ MCB, ELCB ಅಂತ ಇರುತ್ತೆ. ಅದು ELCB, MCB trip ಆಗಬೇಕು. ಅಲ್ಲ, ಅದೇ ಹೇಳ್ತಾ ಇದ್ದೀನಿ ಸರ್, ಅದಿದ್ದಾಗ ನಿಮ್ದು ಟ್ರಿಪ್ ಆಗಬೇಕು. ಅದೇ ಸರ್, ಟ್ರಿಪ್ ಆಗಬೇಕು. ಟ್ರಿಪ್ ಆದ್ರೆ ಒಳಗಡೆ ಸಮಸ್ಯೆ ಆಗಲ್ಲ. ಟ್ರಿಪ್ ಆಗದೆ ಇದ್ದಾಗ ಮಾತ್ರ ಹಿಂಗಾಗುತ್ತೆ ಸಮಸ್ಯೆ.
ಏನ್ರಿಂದ ಹಂಗಾಯ್ತು? ಬನ್ನಿ ಸರ್, ಇಲ್ಲೇ ಇದೆ, ಬನ್ನಿ.
ಅವರು ಲೈನ್ ಮ್ಯಾನ್ ಪಾಪ, ಅವ್ರನ್ನೇನು ಅವ್ರ ಇನ್ಸ್ಪೆಕ್ಟರ್ ಯಾರ ಕರೆಸಿ ಅಷ್ಟೇ, ಅವ್ರು ಮಾತಾಡಿದ್ರೆ ಆಯ್ತು. ಈಗ ಆತ್ಮ ಲೈನ್ ಮ್ಯಾನ್ ಆತ್ಮ ಏನ್ ಹೇಳಕ್ಕಾಗುತ್ತೆ?
ಹೌದು ಸರ್, ಏನಾದ್ರು ಅಲ್ಲಿದ್ದು ಬೇರೆ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಸರ್ ಜವಾಬ್ದಾರಿ?
ಅಲ್ಲ, ಇನ್ಸ್ಪೆಕ್ಟರ್ ಕರ್ಸಪ್ಪ, ಯಾರೋ ಅವರು ಬರ್ಲಿ.
ಸರ್, ಬನ್ನಿ ಸರ್, ಹಂಗೆ ಇಲ್ಲಿ ಪಾಠಕ್ಕೆ ಬನ್ನಿ ಸರ್, ಹಂಗೆ.
ಫಸ್ಟ್ ಯಾರು ಅಂತ.
ಬನ್ನಿ ಕೋತಿ.
ಹೇಳ್ಬಿಟ್ಟು ಅದೇ ಮನೆಯಲ್ಲಿ ಎರಡು ಮಿಕ್ಸಿಗಳು ಹೊಟ್ಟೋಗಿದೆ ಸರ್ ಬೆಳಿಗ್ಗೆ.
ಮಾರ್ನಿಂಗ್.
ಮಾರ್ನಿಂಗ್.
ನಿನ್ನೆಯಿಂದ ಮೊನ್ನೆಯಿಂದನೂ ಅದೇ ತರ ಇದೆ ಅಲ್ಲ?
ಇಲ್ಲ, ಇವತ್ತು ಜಾಸ್ತಿ, ಇವತ್ತು ಜಾಸ್ತಿ.
ಬರ್ತಾ ಇದೆ, ಹೋಗ್ತಾ ಇದೆ.
ಚಾರ್ಜಿಂಗ್ ಹಾಕಿದ್ರೆ ಚಾರ್ಜಿಂಗ್ ಆಗ್ಲಿಲ್ಲ. ಮಿಕ್ಸಿ ಹಾಕಿದ್ರೆ ಮಿಕ್ಸಿ ರನ್ ಆಯ್ತು, ಆದ್ರೆ ಬ್ಲೇಡ್ ಎಲ್ಲ ಕಟ್ ಆಗೋಯ್ತು ಮಿಕ್ಸಿದು. ಪಟ್ ಅಂತ ಸೌಂಡ್, ಬೆಂಕಿ ಬಂತು ಮಿಕ್ಸಿಯಲ್ಲಿ.
KB ಅವರು ಬರ್ತಾ ಇಲ್ಲ.